ಇನ್ನು ಊರ್ಧ್ವ ಲೋಕಗಳ ಬಗ್ಗೆ ಹೇಳೋಕೆ ಮುಂಚೆ, ಊರ್ಧ್ವ ಲೋಕ ಹೇಳೋಕೆ ಮುಂಚೆ ಪಂಚಕೋಶಗಳ ಬಗ್ಗೆ ನಾನು ಹೇಳಬೇಕು. ಪಂಚಕೋಶ ಅಂದರೆ ಇದು ಬ್ರಹ್ಮ ಅಥವಾ ultimateconsciousness ಅಂತ ಅಂದ್ಕೊಳ್ಳೋಣ. ಸೊ ಅದ್ರ ಹೊರಗಿನ ಪದರಗಳು ಹೇಗಿರುತ್ತೆ ಅಂದರೆ, ಈಗ ಬಾಡಿ ಏನಿದೆ ನಮ್ಮದು ದೇಹ, ಮೆಟೀರಿಯಲಿಸ್ಟಿಕ್ ದೇಹ ಏನಿದೆ, ಇದನ್ನು ಅನ್ನಮಯ ಕೋಶ ಅಂತ ಹೇಳ್ತಾರೆ. ಅನ್ನಮಯ ಕೋಶ. ನೆಕ್ಸ್ಟು ದೇಹ ಆದಮೇಲೆ ಪ್ರಾಣ, ಉಸಿರು, ಅದನ್ನು ಪ್ರಾಣಮಯ ಕೋಶ ಅಂತ ಹೇಳ್ತಾರೆ. ಅಂದರೆ ಈ ಅನ್ನಮಯ ಕೋಶ, ಈ ದೇಹ ಜೀವಂತವಾಗಿರಬೇಕು ಅಂದರೆ ಯಾವ ಕಾರಣದಿಂದ ಈ ದೇಹ ಜೀವಂತವಾಗಿದೆ ಅಂತ ಪ್ರಶ್ನೆ ಭೃಗುಗೆ ಬರುತ್ತೆ. ಭೃಗು ಮಹರ್ಷಿಗೆ ಅವ್ರ ತಂದೆನ ಕೇಳಿದಾಗ ಅವ್ರ ತಂದೆ ಹೇಳ್ತಾರೆ, ಹೋಗು ಜಪ ಮಾಡು, ಮೆಡಿಟೇಷನ್ ಮಾಡು, ನಿನಗೆ ಗೊತ್ತಾಗುತ್ತೆ ಅಂತ. ಅವರು ಮಾಡೋಕ್ಕೆ ಶುರು ಮಾಡಿದಾಗ ಅವ್ರಿಗೆ ಓಕೆ, ನಾವು ಉಸಿರಾಡ್ತಾ ಇದ್ದೀನಿ, ನಾವು ಉಸಿರಾಡೋ ಈ ಉಸಿರು ನಿಂತು ಹೋದರೆ ಈ ಅನ್ನಮಯ ಕೋಶ ಏನಿದೆ ನಂದು ಗ್ರಾಸ್ ಬಾಡಿ, ಹೊರಗಿನ ಬಾಡಿ ಏನಿದೆ ಅದು ಸತ್ತೋಗ್ಬಿಡುತ್ತೆ. ಸೊ ಈ ದೇಹ ಇರೋ ಕಾರಣನೇ ಪ್ರಾಣ ಅಂತ, ಅಂದರೆ ಪ್ರಾಣಮಯ ಕೋಶ ಅಂತ ಅವರು ಫಸ್ಟು ಕಂಡಿಡ್ಕೊತಾರೆ. ಅವ್ರ ತಂದೆಗೆ ಬಂದು ಹೇಳ್ತಾರೆ, ಈ ಪ್ರಾಣದಿಂದನೇ ನಾವೆಲ್ಲ ಇರೋದು ಅಂತ. ಅದಕ್ಕೆ ಅವ್ರ ತಂದೆ ಸರಿ ಅಲ್ವಾ ಅಂತ ಕೇಳ್ತಾರೆ. ಪ್ರಾಣದಿಂದ ನಾವಿರೋದು ಸರಿ ಅಲ್ವಾ ಅಂತ ಅವ್ರ ತಂದೆನ ಕೇಳಿದಾಗ ಅವ್ರ ತಂದೆ ಹೇಳ್ತಾರೆ, ಇಲ್ಲ ನಿಂಗಿನ್ನೂ ಗೊತ್ತಾಗಿಲ್ಲ, ಹೋಗಿ ಮತ್ತೊಂದು ಸರಿ ಮೆಡಿಟೇಷನ್ ಮಾಡು ಅಂತಾರೆ. ಭೃಗು ಮಹರ್ಷಿಗಳು ಹೋಗ್ತಾರೆ. ಹೌದು, ಪ್ರಾಣ ಏನೋ ಉಸಿರಾಡ್ತಾ ಇದ್ದೀನಿ, ಹೌದು, ನಾ ಈ ಉಸಿರನ್ನ ನಾನೇ ನಿಲ್ಲಿಸ್ಬೋದಲ್ವಾ, ನಾ ಮನಸ್ಸು ಮಾಡಿದ್ರೆ ಈ ಉಸಿರಾಡೋದು ಇವಾಗ ಬೇಡ ಅಂತ ನಾ ಮನಸ್ಸು ಮಾಡಿದ್ರೆ ನಾನು ನಿಲ್ಲಿಸ್ಬಿಡ್ಬೋದಲ್ವ ಈ ಉಸಿರನ್ನ. ಓ, ಅಂದರೆ ಮನಸ್ಸಿಂದನೇ ಈ ಪ್ರಾಣ ಬಂದಿರೋದು, ಈ ಪ್ರಾಣದಿಂದನೇ ಈ ದೇಹ ಜೀವಂತವಾಗಿರೋದು ಅಂತ ಅವರು ಕಂಡಿಡ್ಕೊತಾರೆ. ಅದಕ್ಕೆ ಮನಸ್ಸೇ ಎಲ್ಲದರ ಮೂಲ ಅಂತ ಅವರು ಅರ್ಥ ಮಾಡ್ಕೊತಾರೆ. ಅದೇ ಮನೋಮಯ ಕೋಶ. ಸೊ ಮನಸ್ಸು ಏನು ಬೇಕಾದ್ರೂ ಯೋಚನೆ ಮಾಡುತ್ತೆ, ಆ ಶಕ್ತಿಯಿಂದನೇ ಪ್ರಾಣ ಇರೋದು, ಪ್ರಾಣದಿಂದನೇ ಈ ದೇಹ ಇರೋದು ಅಂತ ಬಂದು ಅವ್ರ ತಂದೆಗೆ ಹೇಳ್ತಾರೆ, ಮನಸ್ಸೇ ಮೂಲ ಅಲ್ವಾ ಅಂತ. ಅವ್ರ ತಂದೆ ಹೇಳ್ತಾರೆ, ನಿಂಗಿನ್ನೂ ಗೊತ್ತಾಗಿಲ್ಲ, ಹೋಗು ಮತ್ತೊಂದು ಸತಿ ಮೆಡಿಟೇಷನ್ ಮಾಡು, ಧ್ಯಾನ ಮಾಡು ಅಂತ. ಭೃಗು ಮಹರ್ಷಿಗಳು ಮತ್ತೆ ಬಂದು ಕೂತ್ಕೊಂಡು ಮೆಡಿಟೇಷನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹೌದಲ್ವಾ, ಬುದ್ಧಿ. ಸೊ ನನ್ನ ಬುದ್ಧಿ ಮನಸ್ಸಲ್ಲಿ ಸಾವಿರ ಯೋಚನೆಗಳು ಬರುತ್ತೆ, ಇಂಥದ್ದು ಮಾಡಬೇಕು ಇಂಥದ್ದು ಮಾಡಬಾರ್ದು ಅಂತ ನನಗೆ ಬರ್ತಾ ಇರೋದು ಆ ಇಂಟೆಲಿಜೆನ್ಸಿಂದ, ಬುದ್ಧಿಯಿಂದ. ಸೊ ಬುದ್ಧಿನೇ ಮೂಲ ಎಲ್ಲದಕ್ಕೂ ಅಂತ ಅವರು ಡಿಸೈಡ್ ಮಾಡಿಬಿಟ್ಟು ಅವ್ರ ತಂದೆಗೆ ಬಂದು ಹೇಳ್ತಾರೆ, ನಂಗೆ ಗೊತ್ತಾಯಿತು ಎಲ್ಲದರ ಮೂಲ ಏನು ಅಂತ. ಬುದ್ಧಿ ಅಂದರೆ ಇಂಟೆಲಿಜೆನ್ಸ್ ಅಥವಾ ವಿಜ್ಞಾನ ಅಂತ. ವಿಜ್ಞಾನನೇ ಎಲ್ಲದರ ಮೂಲ, ಇಂಟೆಲಿಜೆನ್ಸೇ ಎಲ್ಲದರ ಮೂಲ, ವಿಜ್ಞಾನಮಯ ಕೋಶ ಅಂತ ಹೇಳ್ತಾರೆ. ವಿಜ್ಞಾನದಿಂದನೇ ಮನಸ್ಸು ಹಿಡಿತದಲ್ಲಿರುತ್ತೆ, ಆ ಮನಸ್ಸಿಂದ ಪ್ರಾಣ ಬಂದಿದೆ, ಪ್ರಾಣದಿಂದ ಈ ದೇಹ ಬಂದಿದೆ ಅನ್ನೋದನ್ನು ಹೇಳ್ತಾರೆ. ಆವಾಗ ಅವ್ರ ತಂದೆ ಹೇಳ್ತಾರೆ, ಇಲ್ಲ ನಿಂಗಿನ್ನೂ ಗೊತ್ತಾಗಿಲ್ಲ, ಮತ್ತೊಂದು ಸತಿ ಹೋಗು ಧ್ಯಾನ ಮಾಡು ಅಂತ. ಇವ್ರು ಬಂದು ಕೂತ್ಕೊತಾರೆ. ಹೌದು, ಬುದ್ಧಿ ಏನೋ ಹೇಳುತ್ತೆ, ಬುದ್ಧಿಗೆ ಯಾರು ಹೇಳಿದ್ರು ಇದು ಸರಿ ಇದು ತಪ್ಪು ಅಂತ, ಅದು ಹೆಂಗೆ ಡಿಸೈಡ್ ಮಾಡುತ್ತೆ ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ಕೊನೆಗೆ ಯಾವುದರಿಂದ ಆನಂದ ಸಿಗುತ್ತೆ ಅದನ್ನೇ ಬುದ್ಧಿ ಸೆಲೆಕ್ಟ್ ಮಾಡೋದು, ಯಾವುದರಿಂದ ದುಃಖ ಸಿಗ್ತಾಯಿದೆಯೋ ಅದನ್ನು ಬುದ್ಧಿ ಯಾವತ್ತೂ ಸೆಲೆಕ್ಟ್ ಮಾಡೋದಿಲ್ಲ. ಹೌದು, ಈ ಕ್ಷಣಕ್ಕೆ ಚೆನ್ನಾಗಿ ಜಂಕ್ ಫುಡ್ ತಿನ್ಬಿಡೋಣ ಅಂತ ಮನಸ್ಸು ಹೇಳಿದ್ರೆ ಅದಕ್ಕೆ ಬುದ್ಧಿ ಏನು ಹೇಳುತ್ತೆ, ಬೇಡ ಬೇಡ, ಜಂಕ್ ಫುಡ್ ತಿನ್ನೋದ್ರಿಂದ ನಿಂಗೆ ಮುಂದೆ ಆನಂದ ಸಿಗೋಲ್ಲ, ದುಃಖ ಸಿಗತ್ತೆ, ಹಾಗಾಗಿ ಜಂಕ್ ಫುಡ್ ತಿನ್ನಬೇಡ ಅಂತ ಬುದ್ಧಿ ಡಿಸೈಡ್ ಮಾಡುತ್ತೆ. ಅದಕ್ಕೆ ಯಾವುದು ನಾವು ವಿಜ್ಞಾನಮಯ ಕೋಶನ ಹಿಡಿತದಲ್ಲಿ ಇಟ್ಕೊಂಡಿರೋದು ಯಾವುದು ಅಂದರೆ ಆನಂದ. ಆನಂದ ಸಿಕ್ಕಬೇಕು ಅಂತಲೇ ಈ ವಿಜ್ಞಾನ ಡಿಸಿಷನ್ಗಳನ್ನ ಮಾಡೋದು, ಇದು ಒಳ್ಳೆಯದು ಇದು ಕೆಟ್ಟದ್ದು ಅಂತ ಡಿಸಿಷನ್ಸ್ ಮಾಡೋದು. ಅದಕ್ಕೆ ಆನಂದನೇ ಬ್ರಹ್ಮ, ಆನಂದಮಯ ಕೋಶನೇ ಮೂಲ, ಆನಂದಮಯ ಕೋಶನೇ ಮೂಲ ಅಂತ ಬಂದು ಅವ್ರ ತಂದೆಗೆ ಹೇಳ್ತಾರೆ ಭೃಗು ಮಹರ್ಷಿಗಳು. ಆಗ ಬಂದು ಹೇಳಿದಾಗ ಅವ್ರ ತಂದೆ ಹೇಳ್ತಾರೆ, ನೀನು ತುಂಬ ಕ್ಲೋಸ್ ಆಗಿದೆಯಾ ಬ್ರಹ್ಮ ಅಂದರೆ ಏನು ಅಂತ ತಿಳ್ಕೊಳ್ಳೋದಕ್ಕೆ, ಮತ್ತೆ ಹೋಗಿ ಮೆಡಿಟೇಷನ್ ಮಾಡು ಅಂತ ಹೇಳಿದಾಗ ಈ ಆನಂದನೂ ಹುಟ್ಟುತ್ತಾ ಇರೋದು ಎಲ್ಲಿಂದ ಅಂತ ಅವರಿಗೆ ಗೊತ್ತಾಗುತ್ತೆ, ಅದೇ ultimateconsciousness ಅಂತ. ಆದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅದು ಹೆಂಗಿರುತ್ತೆ ಅನ್ನೋದನ್ನು ಯಾರು ಕೂಡ ಇದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗೋದಿಲ್ಲ. ಊರ್ಧ್ವ ಲೋಕದ ಬಗ್ಗೆ ಹೇಳೋ ಮುಂಚೆ ನಾನು ಯಾಕೆ ಇದನ್ನು ಎಕ್ಸ್ಪ್ಲೈನ್ ಮಾಡಿದೆ ಅಂದರೆ, ಊರ್ಧ್ವ ಲೋಕನ ಈ ಪಂಚಕೋಶಗಳಲ್ಲಿ ಅದನ್ನು ಡಿವೈಡ್ ಮಾಡಿದ್ದಾರೆ. ಈ ಅನ್ನಮಯ ಕೋಶ ಏನಿದೆ, ಅನ್ನಮಯ ಕೋಶನ, ಈ ಅನ್ನಮಯ ಕೋಶನ ಸ್ಥೂಲ ಶರೀರ ಅಥವಾ ಗ್ರಾಸ್ ಬಾಡಿ ಅಂತಾರೆ. ಸೊ ಈ ವಿಜ್ಞಾನಮಯ ಕೋಶದಿಂದ ಹಿಡಿದು ಪ್ರಾಣಮಯ ಕೋಶ ತನಕ ಅದು ಕಣ್ಣಿಗೆ ಕಾಣಲ್ಲ. ಇಂಟೆಲಿಜೆನ್ಸು ಅಥವಾ ಮನಸ್ಸು ಅಥವಾ ಪ್ರಾಣ ಅನ್ನೋದು ಕಣ್ಣಿಗೆ ಕಾಣೋದಿಲ್ಲ. ಅದಕ್ಕೆ ಇವು ಮೂರನ್ನು ಸೂಕ್ಷ್ಮ ಸೂಕ್ಷ್ಮ ಶರೀರ ಅಥವಾ ಸಟಲ್ ಬಾಡಿ ಅಂತ ಹೇಳ್ತಾರೆ. ಇದು ಫಿಸಿಕಲ್ ಅಥವಾ ಗ್ರಾಸ್ ಬಾಡಿ. ಯಾವುದು ಇದು? ಸ್ಥೂಲ ಶರೀರ. ಸೂಕ್ಷ್ಮ ಶರೀರ ಸಟಲ್ ಬಾಡಿ, ಕಣ್ಣಿಗೆ ಕಾಣಿಸೋದಿಲ್ಲ. ಈ ಆನಂದಮಯ ಕೋಶ ಅನ್ನೋದು ಇನ್ನೂ ಸೂಕ್ಷ್ಮ. ಇದೆಲ್ಲ ಈ ಸ್ಥೂಲ ಮತ್ತು ಸೂಕ್ಷ್ಮ ದೇಹಗಳು ಬರೋದ್ರ ಕಾರಣನೇ ಈ ಆನಂದಮಯ ಕೋಶ. ಹಾಗಾಗಿ ಇದನ್ನು ಕಾರಣ ಶರೀರ ಅಂತಾರೆ, ಅಂದರೆ ಕಾಸಲ್ ಬಾಡಿ. ಆಮೇಲೆ ಇದು ultimate consciousness, ಅಹಂ ಬ್ರಹ್ಮಾಸ್ಮಿ. ಸೊ ಈ ಊರ್ಧ್ವ ಲೋಕಗಳೇನಿದೆ, ಸತ್ಯಲೋಕ, ತಪೋಲೋಕ, ಜನಲೋಕ, ಮಹಾಲೋಕ, ಸ್ವರ್ಗಲೋಕ, ಭುವರ್ಲೋಕ ಮತ್ತು ಭೂಲೋಕ. ಸೊ ಇದರಲ್ಲಿ ಭೂಲೋಕ ಏನಿದೆಯಲ್ಲ, ಇದು ಸ್ಥೂಲ ಲೋಕ. ಸ್ಥೂಲ ಲೋಕ ಅಂದರೆ ಫಿಸಿಕಲ್ ಎಲಿಮೆಂಟ್ಸ್ ಇರುವಂಥ ಲೋಕ, ಫಿಸಿಕಲ್ ವರ್ಲ್ಡ್. ಮತ್ತು ಈ ಮಹಾಲೋಕ, ಸ್ವರ್ಗಲೋಕ ಮತ್ತು ಭುವರ್ಲೋಕ, ಈ ಮೂರೂ ಸೂಕ್ಷ್ಮ ಲೋಕ, ಕಣ್ಣಿಗೆ ಕಾಣದೇ ಇರೋವಂಥದ್ದು, ಫಿಸಿಕಲ್ ಆಗಿ ಕಾಣದೇ ಇರುವಂಥದ್ದು. ಸೊ ಇದನ್ನು ಆಸ್ಟ್ರಲ್ ವರ್ಲ್ಡ್ ಅಥವಾ ರಿಯಲಮ್ ಅಂತಲೂ ಕರೀತಾರೆ. ಇನ್ನು ಸತ್ಯಲೋಕ, ತಪೋಲೋಕ, ಜನಲೋಕ ಇದು ಕಾರಣಲೋಕ. ಇದ್ರ ಕಾರಣದಿಂದ ಸೂಕ್ಷ್ಮ ಲೋಕ ಬರುತ್ತೆ, ಕಾರಣಲೋಕದ ಕಾರಣದಿಂದ ಸೂಕ್ಷ್ಮ ಲೋಕ ಬರುತ್ತೆ, ಸೂಕ್ಷ್ಮ ಲೋಕದ ಕಾರಣದಿಂದ ಸ್ಥೂಲ ಲೋಕ ಬರುತ್ತೆ. ಕಾರಣಲೋಕ ಅಂದರೆ ಕಾಸಲ್ ವರ್ಲ್ಡ್.
ಇನ್ನು ಪಾತಾಳ ಲೋಕಗಳು ಕೂಡ, ಲೋವರ್ ಲೋಕಾಸ್ ಏನಿದೆ 7 ಪಾತಾಳ ಲೋಕಗಳು, ಅದು ಕೂಡ ಆಸ್ಟ್ರಲ್ ವರ್ಲ್ಡೇ, ಸೂಕ್ಷ್ಮ ಲೋಕನೇ ಅದನ್ನು ಕೂಡ. ಊರ್ಧ್ವ ಲೋಕಗಳಲ್ಲಿ ಮೊದಲನೇದು ಭೂಲೋಕ. ಭೂಲೋಕ ನಮಗೆಲ್ಲ ಗೊತ್ತೇ ಇದೆ, ನಾವೆಲ್ಲ ಇದ್ದೀವಿ. ಫಿಸಿಕಲ್ ಲೋಕ ಇದು. ಭೂಲೋಕ ಅಂದರೆ ಫಿಸಿಕಲ್ ಮೆಟೀರಿಯಲ್ ಇರುವಂಥ ಲೋಕ, ಗ್ರಾವಿಟೇಷನ್ ಮತ್ತು ಇನ್ನೊಂದಷ್ಟು ನೈಸರ್ಗಿಕ ಬಂಧನಗಳಿಗೆ ನಾವು ಒಳಗಾಗಿರ್ತೀವಿ, ಲಿಮಿಟೇಷನ್ಸ್ಗೆ. ಇಲ್ಲಿ ನಮ್ಮ ಮನಸ್ಸೋ ಇಚ್ಛೆ ನಾವು ಇಲ್ಲ ನಾನು ಭೂಮಿ ಮೇಲಿರಲ್ಲ, ಸ್ವಲ್ಪ ತೇಲ್ತೀನಿ ಅಂತ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಗ್ರಾವಿಟಿಯಿಂದ ನಾವು ಬಂಧನಕ್ಕೆ ಒಳಗಾಗಿರ್ತೀವಿ. ನಮಗೆ ಇಲ್ಲಿ ಫಿಸಿಕಲ್ ಲಿಮಿಟೇಷನ್ಸ್ ಇರುತ್ತೆ. ಇನ್ನು ಎರಡನೇದು ಭುವರ್ಲೋಕ. ಗಾಯತ್ರಿ ಮಂತ್ರ ಮೊದಲನೇ ಸಾಲು ನಿಮಗೆ ಗೊತ್ತಿರ್ಬೋದು, ಓಂ ಭೂರ್ ಭುವ ಸ್ವಃ ಅಂತ. ಅದರಲ್ಲಿ ಭೂರ್ ಅಂದರೆ ಭೂಲೋಕ, ಭುವರ್ ಅಂದರೆ ಭುವರ್ಲೋಕ, ಸ್ವಃ ಅಂದರೆ ಸ್ವರ್ಗಲೋಕ. ಅದ್ರ ಬಗ್ಗೆ ಗಾಯತ್ರಿ ಮಂತ್ರ ಏನೋ ಹೇಳ್ತಾ ಇದೆ. ಸೊ ಈ ಭುವರ್ಲೋಕದಲ್ಲಿ ಪಿತೃಗಳು, ಪ್ರೇತಗಳು, ಭೂತಗಳು, ಗಂಧರ್ವರು, ಯಕ್ಷರರು, ಕಿನ್ನರರು, ವಾಯು ಇರ್ತಾರೆ. ಪಿತೃಗಳು ಅಂದರೆ ನಮ್ಮ ಆನ್ಸಿಸ್ಟರ್ಸ್, ಅಜ್ಜಿ ತಾತ, ಅವರ ಅಪ್ಪ ಅಮ್ಮ, ಅವರ ಅಪ್ಪ ಅಮ್ಮ, ಮುತ್ತಜ್ಜ ಅಂದರೆ ಅವರುಗಳು. ಹಿಂದಿನ ವಂಶದವ್ರು ಯಾರ್ಯಾರು ತೀರ್ಕೊಂಡಿದ್ದಾರೆ ನಮ್ಮ ವಂಶದಲ್ಲಿ ಅವ್ರನ್ನ ಪಿತೃಗಳು ಅಂತಾರೆ. ಅವ್ರುಗಳಿರ್ತಾರೆ ಅಲ್ಲಿ. ತೀರ್ಕೊಂಡ್ಮೇಲೆ ಅವ್ರು ಅಲ್ಲಿ ಹೋಗ್ತಾರೆ. ಭೂಲೋಕದಲ್ಲಿ ತೀರ್ಕೊಂಡ್ಮೇಲೆ ಪಿತೃಗಳು ಅಲ್ಲಿ ಹೋಗ್ತಾರೆ, ಭುವರ್ಲೋಕಕ್ಕೆ ಹೋಗ್ತಾರೆ. ಭುವರ್ಲೋಕದ ಬೇರೆ ನಿವಾಸಿಗಳು ಅಂದರೆ ಪ್ರೇತಗಳು, ಭೂತಗಳು, ಗಂಧರ್ವರು, ಯಕ್ಷರು, ಕಿನ್ನರರು, ವಾಯು. ಇಲ್ಲಿ ಪಿತೃಗಳಿಗೆ ವಂಶಿಕವಾಗಿ ಬಂದಿರುವ ಗುಣಲಕ್ಷಣಗಳು ಪೂರ್ತಿಯಾಗಿ ಹೋಗಿರೋದಿಲ್ಲ. ಫ್ಯಾಮಿಲಿ ಕರ್ಮವನ್ನು ಅವರು ಕ್ಯಾರಿ ಮಾಡ್ತಾ ಇರ್ತಾರೆ. ಅಂದರೆ ಫ್ಯಾಮಿಲಿ ಕರ್ಮ ಅಂದರೆ ಈಗ ನಿಮ್ಮ ತಂದೆ ತಾಯಿ ಹೇಗೆ ಬಿಹೇವ್ ಮಾಡ್ತಾ ಇರ್ತಾರೋ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ನೀವು ಹಾಗೆ ಬಿಹೇವ್ ಮಾಡ್ತಾ ಇರ್ತೀರ. ಅಥವಾ ನಿಮ್ಮ ತಂದೆ ತಾಯಿ ಹೆಂಗೆ ಬಿಹೇವ್ ಮಾಡ್ತಿರ್ತಾರೆ ಅಂದರೆ ಅವ್ರ ತಂದೆ ತಾಯಿ, ನಿಮ್ಮ ಅಜ್ಜಿ ತಾತ ಹೇಗೆ ಬಿಹೇವ್ ಮಾಡ್ತಾ ಇರ್ತಾರೋ, ಅಂದರೆ ಬಿಹೇವ್ ಮಾಡೋದಂದರೆ ಅದೇ ಒಂದು ಕರ್ಮ, ಅದು ಹೀಗೆ ಬಿಹೇವ್ ಮಾಡಬೇಕು ಅನ್ನೋದು ಒಂದು ಕರ್ಮ. ಆ ಕರ್ಮವನ್ನು ಈ ವಂಶಿಕವಾಗಿ ಈ ಪಿತೃಗಳು ಕ್ಯಾರಿ ಮಾಡ್ತಾ ಇರ್ತಾರೆ. ನಿಮ್ಮ ತಾತ ಅಜ್ಜಿ ಕರ್ಮನ ನೀವು ಕ್ಯಾರಿ ಮಾಡ್ತಾ ಇರ್ತೀರ. ನಿಮ್ಮ ಕರ್ಮ ಏನಿರುತ್ತೋ ಅವ್ರು ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಅವ್ರ ಮರಿ ಮಕ್ಕಳು ಅವರು ಕ್ಯಾರಿ ಮಾಡ್ತಾ ಇರ್ತಾರೆ. ಸೂಕ್ಷ್ಮತರ ಈ ಕರ್ಮಗಳೇನು ಅಂದರೆ ಸೂಕ್ಷ್ಮತರವಾದ ದುಃಖ, ಕೀಳರಿಮೆ, ಭಾವನೆಗಳ ಅಭಾವ, ಪಶ್ಚಾತ್ತಾಪ, ಅಪರಾಧಿ ಭಾವನೆಗಳು, ಈ ಥರವು ಇದೆಲ್ಲ ಕರ್ಮಗಳು. ಇಲ್ಲಿ ಭೂತಗಳು ಪ್ರೇತಗಳು ಅಂದರೆ ಹೆದರ್ಕೊಳ್ಳೋ ಅಂಥದ್ದೇನಿಲ್ಲ. ಭೂತಗಳು ಅಂದರೆ ಭೂತ ದೈವಗಳು. ಮಂಗಳೂರು ಸೈಡು ಭೂತಕೋಲ, ಭೂತ ದೈವಾರಾಧನೆ ಮಾಡ್ತಾರಲ್ಲ ಆ ಭೂತಗಳು.
ಅಷ್ಟೆ. ಇಲ್ಲಿರುವಂಥ ಗಂಧರ್ವರು, ಯಕ್ಷರರು, ಕಿನ್ನರರು ಅವರೆಲ್ಲರಿಗೂ ಉತ್ತಮ ಮಟ್ಟದ ಎಮೋಷ್ನಲ್ ಇಂಟೆಲಿಜೆನ್ಸ್ ಇರುತ್ತೆ. ಈ ಭುವರ್ಲೋಕದಲ್ಲಿ ಇರೋರಿಗೆ ಯಾರಿಗೂ ಫಿಸಿಕಲ್ ಲಿಮಿಟೇಷನ್ಸ್ ಇರಲ್ಲ. ಫಿಸಿಕಲ್ ಲಿಮಿಟೇಷನ್ಸ್ ಇರಲ್ಲ ಅಂದರೆ ಗ್ರಾವಿಟಿಗೆ ಅವ್ರು ಯಾವತ್ತೂ ಒಳಪಟ್ಟಿರೋದಿಲ್ಲ, ತೇಲ್ತಾ ಇರ್ತಾರೆ. ನೆಲದ ಮೇಲೆ ನಿಂತ್ಕೋಬೇಕು ಅನ್ನೋ ಯಾವ ಲಿಮಿಟೇಷನ್ಸ್ ಕೂಡ ಅವರಿಗೆ ಇರೋದಿಲ್ಲ. ಮತ್ತು ಇಂಥ ಜಾಗದಿಂದ ಇಂಥ ಜಾಗಕ್ಕೆ ಹೋಗಬೇಕು ಅಂದರೆ ದೇಹದ ಆಯಾಸ ಆಗೋದಾಗಲಿ, ಬಾಯಾರಿಕೆ ಆ ಥರದ್ದು ಯಾವುದೂ ಇರೋದಿಲ್ಲ. ಈ ಭುವರ್ಲೋಕ ಎಕ್ಸ್ಪ್ಲೈನ್ ಮಾಡುವಾಗ ಒಂದು ಘಟನೆನ ನಾನು ಹಂಚ್ಕೋಬೇಕು. ಅದು ನನಗಾದಂಥ ಒಂದು ಅನುಭವ, ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೋತೀನಿ. ಹೀಗೆ ಒಂದೆರಡು ತಿಂಗಳ ಹಿಂದೆ ನಾನು ಮಧ್ಯಾಹ್ನದ ಹೊತ್ತು ಮಲಗಿದ್ದಾಗ ಮಲಗಿ ನಿದ್ರೆ ಮಾಡ್ತಾ ಇದ್ದೆ. ಮಧ್ಯದಲ್ಲಿ ಒಂದು ಸತಿ ಎಚ್ಚರ ಆಯಿತು. ನಾನು ಮಲಗಿದ್ದ ಎಡಭಾಗಕ್ಕೆ ಒಂದು ಗೋಡೆ ಇದೆ. ಆ ಗೋಡೆ ಮೇಲೆ ಒಂದು ಗಡಿಯಾರ ಇದೆ. ಆ ಗಡಿಯಾರದಲ್ಲಿ ಸಮಯ ಸುಮಾರು 2:10 ತೋರಿಸ್ತಾ ಇತ್ತು. ಮಧ್ಯಾಹ್ನ 2:10 ತೋರಿಸ್ತಾ ಇತ್ತು. ಆದರೆ ನನಗೆ ಎಚ್ಚರ ಆಗಿದ್ದಾಗ ನಿದ್ದೆ ಪೂರ್ತಿ ಹೋಗಿರಲಿಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ಅರ್ಧ ಗಂಟೆ ಮಲ್ಕೊಳ್ಳೋಣ ಅಂತ ಮತ್ತೆ ಕಣ್ಣು ಮುಚ್ಚಿದೆ. ಕಣ್ಣು ಮುಚ್ಚಿ ನಿದ್ದೆ ಹೋಗಬೇಕು, ಇನ್ನೇನು ನಿದ್ದೆ ಹೋಗಬೇಕು. ನಾನು ಬ್ರೈನ್ ವೇವ್ಸ್ ವಿಡಿಯೋದಲ್ಲಿ ಒಂದು ವಿಚಾರ ಎಕ್ಸ್ಪ್ಲೇನ್ ಮಾಡಿದ್ದೆ. ಅಂದರೆ ಬ್ರೈನ್ ವೇವ್ಸ್ ಪ್ಯಾಟರ್ನ್ಸ್ ಹೇಗಿರುತ್ತೆ ಅಂತ. ಎಚ್ಚರವಾಗಿದ್ದಾಗ ಬೀಟಾ ವೇವ್ಸ್ ಆ್ಯಕ್ಟಿವ್ ಆಗಿರುತ್ತೆ. ಸೊ ನಿದ್ದೆ ಹತ್ತಿಬಿಟ್ಟಿದೆ ಅಥವಾ ಇನ್ನೂ ಹತ್ತಿಲ್ಲ ಅನ್ನೋ ಒಂದು ಸ್ಟೇಜ್ ಇರುತ್ತಲ್ಲ, ಅದು ಥೀಟಾ ವೇವ್ಸ್ ಆ್ಯಕ್ಟಿವ್ ಆಗಿರುತ್ತೆ. ಇನ್ನೇನು ನಿದ್ದೆ ಬರ್ತಾ ಇದೆ ಅನ್ನೋವಾಗ ಒಂದು ಥೀಟಾ ವೇವ್ಸ್ ಆ್ಯಕ್ಟಿವ್ ಆಗಿರುತ್ತೆ ಅಂತ ಹೇಳಿದ್ದೆ. ಸೊ ನಾನು ಎರಡನೇ ಸತಿ ಟೈಮ್ ನೋಡಿ ಹಿಂಗೆ ಮಲ್ಕೋವಾಗ ಥೀಟಾ ವೇವ್ಸು ಆ್ಯಕ್ಟಿವ್ ಆಗಿತ್ತು ಅಂತ ಕಾಣುತ್ತೆ. ಆಗ ನಾನು ಕಾನ್ಷಿಯಸ್ ಆಗಿಬಿಟ್ಟೆ. ನಾ ಪೂರ್ತಿ ನಿದ್ದೆಗೆ ಹೋಗಲೇ ಇಲ್ಲ, ಕಾನ್ಷಿಯಸ್ ಆಗಿಬಿಟ್ಟೆ. ಆ ಥೀಟಾ ವೇವ್ಸಲ್ಲಿ ಕಾನ್ಷಿಯಸ್ ಆಗಿಬಿಟ್ಟೆ. ಆಗ ಹೇಗೆ ಫೀಲ್ ಆಯಿತು ಅಂತ ಅಂದರೆ, ನಾನು ನನ್ನ ದೇಹನ ಬಿಟ್ಟು ಮೇಲೇಳೋ ಥರ ಫೀಲ್ ಆಯಿತು, ಒಂಥರ ತೇಲೋ ಥರ ಫೀಲ್ ಆಯಿತು. ಅಲ್ಲೇ ಸ್ಪಿನ್ ಆಗ್ತಾಯಿದ್ದೆ ನಾನು, ಹೀಗೆ ಸುತ್ತುತ್ತಾ ಇದ್ದೆ, ದೇಹನ ಬಿಟ್ಟು ಸ್ವಲ್ಪ ಹಾಗೆ ಸುತ್ತುತ್ತಾ ಇದ್ದೆ. ಕಾಲ ಹತ್ರ ಹಿಂಗೆ ಹೋಗಿ ಮತ್ತೆ ತಲೆ ಹತ್ರ ಹಿಂಗೆ ಬರೋದು, ಕಾಲ ಹತ್ರ ಹೋಗಿ ತಲೆ ಹತ್ರ ಬರೋದು. ಅಂದರೆ ನನ್ನ ದೇಹ ಸ್ಪಿನ್ ಆಗ್ತಾ ಇರಲಿಲ್ಲ, ನಾನು ನನ್ನ ಕಾನ್ಷಿಯಸ್ನೆಸ್ ನಾನು ಸ್ಪಿನ್ ಆಗ್ತಾ ಇದ್ದೀನಿ ಅನ್ನೋದು ನನಗೆ ಫೀಲ್ ಆಗ್ತಾಯಿತ್ತು. ಅಂದರೆ ಅದು ಸ್ಪಿನ್ ಆಗ್ತಾ ಇದ್ದಿದ್ದು ಏನು ಅಂದರೆ ವಾಯು, ಅಂದರೆ ಪ್ರಾಣಮಯ ಕೋಶ. ನಾನು ಆ ಪಂಚಕೋಶ ಎಕ್ಸ್ಪ್ಲೈನ್ ಮಾಡಿದ್ನಲ್ವ, ಅದರಲ್ಲಿ ಮೊದಲನೇದು ಅನ್ನಮಯ ಕೋಶ. ನನ್ನ ಬಾಡಿ ಮಲ್ಕೊಂಡೇ ಇದೆ. ನಾನು ಸೋಫಾ ಮೇಲೆ ಮಲಗಿದ್ದೆ ಹಾಲಲ್ಲಿ. ನನ್ನ ಬಾಡಿ ಹಾಲಲ್ಲಿ ಮಲ್ಕೊಂಡೇ ಇದೆ ಸೋಫಾ ಮೇಲೆ. ಆದರೆ ಎಚ್ಚರ ಆಗಿದ್ದಿದ್ದು ಆ ಪ್ರಾಣಮಯ ಕೋಶದಿಂದ ಹಿಡಿದು ಆನಂದಮಯ ಕೋಶ ತನಕ ನಾನು ಎಚ್ಚರ ಆಗಿದ್ದೀನಿ, ನನ್ನ ಕಾನ್ಷಿಯಸ್ನೆಸ್ ಎಚ್ಚರ ಆಗಿದೆ.
ಅದು ಹೆಂಗೆ ಫೀಲ್ ಆಯ್ತಂದರೆ, ನಾನು ನನ್ನ ದೇಹನ ಬಿಟ್ಟು ಎದ್ದೊಳಕ್ಕೆ ಪ್ರಯತ್ನ ಪಟ್ಟೆ. ಅದು ನನ್ನ ಮೊದಲನೇ ಅನುಭವ ಆ್ಯಕ್ಚುಲಿ, ನಂಗೆ ಫಸ್ಟ್ ಟೈಮ್ ಅದು ಫೀಲ್ ಆಗಿದ್ದು. ನಾ ಎದ್ದೊಳಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಎದ್ದೊಳಕ್ಕಾಗತ್ತಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ಏನು ಆಗ್ತಾಯಿದೆ ಅಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ. ಇದು ನಿಜ ನಡೀತಾ ಇದೆಯಾ ಅಥವಾ ಇದು ನನ್ನ ಕನಸಾ ಅಂತ ನಂಗೆ ಗೊತ್ತಾಗ್ತಾನೆ ಇರಲಿಲ್ಲ. ಆದರೂ ಅದು ತುಂಬ ರಿಯಲ್ ಅಂತ ಅನ್ನಿಸ್ತಾ ಇತ್ತು ನನಗೆ, ತುಂಬ ರಿಯಲಾಗಿ ನಡೀತಾ ಇದೆ ಅಂತಲೇ ಅನ್ನಿಸ್ತಾ ಇದ್ದಿದ್ದು. ನಾನು ನನ್ನ ದೇಹನ ಬಿಟ್ಟು ಎದ್ದೊಳಕ್ಕೆ ಅಂತ ಟ್ರೈ ಮಾಡಿದೆ ಆ್ಯಂಡ್ ಎದ್ದೆ. ಎದ್ದೆ ಅಂದರೆ ನನಗೆ ಯಾವ ಕಷ್ಟನೂ ಆಗ್ತಾಯಿಲ್ಲ ಎದ್ದೊಳಕ್ಕೆ. ತುಂಬ ಒಂಥರ ತೇಲೋ ಥರ ನನ್ನ ದೇಹನ ಬಿಟ್ಟು ನಾನು ಎದ್ದಿದ್ದ ಅನುಭವ ನನಗೆ ತುಂಬ ಚೆನ್ನಾಗಾಯಿತು. ಎದ್ದೆ ಮತ್ತು ಹಾಲಲ್ಲಿ ಒಂದು ಸ್ವಲ್ಪ ಹಾಗೆ ತೇಲಾಡೋ ಥರ ಅಲ್ಲಿ ಇಲ್ಲಿ ಹೋದೆ. ನಾನು ಯಾವ ಹಾಲಲ್ಲಿ ಮಲಗಿದ್ನೋ ಅದೇ ಹಾಲ್, ಅಲ್ಲಿ ಇಲ್ಲಿ ಓಡಾಡಿದೆ. ಮತ್ತು ರೂಮ್ಗೂ ಹೋಗಿ ಬಂದೆ. ಅಂದರೆ ನನಗೆ ಯಾವುದೂ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಂಗೆ ಗೊತ್ತಾಗ್ತಾ ಇದೆ ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪ್ರಜ್ಞೆ ನನಗೆ ಇದೆ. ಆದರೆ ನನ್ನ ಮುಂದೆ ಇರುವಂಥ ಒಂದು ಗೋಡೆ ಆಗಲಿ, ಯಾವುದೇ ವಸ್ತು ಆಗಲಿ ನನಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಒಂಥರ ಹೇಗೆ ಅಂದರೆ ಬ್ಲರ್ ಬ್ಲರ್ ಆಗಿ ಗೋಚರ ಆಗ್ತಾಯಿದೆ, ಅದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈ ಥರ ಆಯಿತು. ಮತ್ತು ನಾನು ತುಂಬ ಚೆನ್ನಾಗಿತ್ತಿದ್ದು ಎಕ್ಸ್ಪೀರಿಯೆನ್ಸು. ಎಷ್ಟು ಲೈಟ್ ಫೀಲ್ ಆಗ್ತಾಯಿತ್ತು ಬಾಡಿಗೆ ಅಂದರೆ, ಈ ಗ್ರಾವಿಟೇಷ್ನಲ್ ಲಿಮಿಟ್ ಇಲ್ಲದೇ ಇದ್ದರೆ ನಮ್ಗೆ ಗೊತ್ತಾಗುತ್ತೆ ಅದು ಹೆಂಗಿರುತ್ತೆ ಅಂತ. ಯಾವುದು ನಮ್ಮನ್ನು ಪುಲ್ ಮಾಡ್ತಾ ಇಲ್ಲ, ಭೂಮಿ ಕಡೆಗೆ ಸೆಳೀತಾ ಇಲ್ಲ ಅಂದರೆ ಅದು ಗೊತ್ತಾಗುತ್ತೆ ಅದರ ಅನುಭವ ಹಾಗಿತ್ತು. ಒಂದಷ್ಟು ಸಮಯ ಆ ಒಂದು ಸ್ಥಿತಿಯಲ್ಲಿ ನಾನು ಸ್ಪೆಂಡ್ ಮಾಡಿ, ಸರಿ ನಾನು ಇನ್ನು ಎದೋಳೋಣ, ನನ್ನ ದೇಹದೊಳಗಡೆ ಹೋಗೋಣ ಅಂತ ನಾನು ಅಂದ್ಕೊಂಡು ವಾಪಸ್ ಬಂದಿದ್ದು ನಂಗೆ ಗೊತ್ತಾಯಿತು. ಒಂದು ಮೂಲೆಯಿಂದ ವಾಪಸ್ ನಾನು ಸೋಫಾ ಮೇಲೆ ಮಲಗಿರೋ ಕಡೆ ಬಂದು, ಆದರೆ ನನ್ನ ದೇಹ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಾನು ಹೇಳಿದ್ನಲ್ಲ, ನನ್ನ ಮುಂದೆ ಇದ್ದಿದ್ದೇನು ನನಗೆ ಕಾಣಿಸ್ತಾ ಇರಲಿಲ್ಲ, ಎಲ್ಲ ಬ್ಲರ್ ಆಗಿ ಇತ್ತು. ಬಂದೆ, ನನ್ನ ದೇಹ ಎಲ್ಲಿದೆ ಅನ್ನೋದು ನನ್ನ ಕಾನ್ಷಿಯಸ್ಸಿಗೆ ಗೊತ್ತಿತ್ತು. ಬಂತು, ನನ್ನ ಕಾನ್ಷಿಯಸ್ನೆಸ್ಸಿಂದ ನಾನು ವಾಪಸ್ ಬಂದೆ, ದೇಹದೊಳಗಡೆ ಬಂದೆ, ಸೇರಿಕೊಂಡೆ. ದೇಹದೊಳಗಡೆ ಸೇರೋದು ನನಗೆ ಗೊತ್ತಾಗ್ತಾ ಇದೆ. ಸೇರ್ಕೊಂಡ ತಕ್ಷಣ ಕಣ್ಬಿಟ್ಟೆ, ಅಂದರೆ ದೇಹದ ಕಣ್ಣು ಬಿಟ್ಟೆ. ಅದೊಂಥರ ತುಂಬ ಚೆನ್ನಾಗಿತ್ತು ಅನುಭವ. ಅದ್ರ ಬಗ್ಗೆ ನಾನು ಆಮೇಲೆ ರಿಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯಿತು, ಅದು ಪ್ರಾಣ ಆ ಥರ ಚಲಿಸಿದ್ದು, ದೇಹನ ಬಿಟ್ಟು ಚಲಿಸಿದ್ದು ಪ್ರಾಣ ಅನ್ನೋದು ನನಗೆ ಗೊತ್ತಾಯಿತು. ಅದು ಈಗ ಒಬ್ಬ ವ್ಯಕ್ತಿ ಸತ್ತಾಗ ಪ್ರಾಣ ಹೋಯಿತು ಅಂತ ಹೇಳ್ತಾರೆ. ಅದೇ ಸೇಮ್ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ನನಗೆ ಆಗಿದ್ದು. ಆದರೆ ನನ್ನ ದೇಹ ಸತ್ತಿರಲಿಲ್ಲ, ಅದು ಮಲ್ಕೊಂಡಿತ್ತು ಸೋಫಾ ಮೇಲೆ. ಆದರೆ ಅದರಿಂದ ಪ್ರಾಣ ಹೊರಗಡೆ ಬಂದಿತ್ತು. ಅಂದರೆ ಉಸಿರಾಟ ಅದೆಲ್ಲ ಸರಿ, ಅದೆಲ್ಲ ನಾ ಹೇಳ್ತಾ ಇರೋದು, ದೇಹ ಉಸಿರಾಡ್ತಾ ಇತ್ತು ಅವೆಲ್ಲ ಸರಿ.
ಪ್ರಾಣಶಕ್ತಿ ಅನ್ನೋದೊಂದು ಏನಿದೆ ವಾಯು, ಅದು ಹೊರಗೆ ಬಂತು. ಸತ್ತ ಮೇಲೆ ಎಲ್ರೂ ಭುವರ್ಲೋಕಕ್ಕೆ ಹೋಗ್ತಾರೆ, ಅಂದರೆ ಪಿತೃಗಳಿರ್ತಾರೆ ಅಂತ ಹೇಳಿದೆ ನಾನು. ಆನ್ಸೆಸ್ಟರ್ಸ್ ಇವಾಗ ಅಲ್ಲಿರ್ತಾರೆ, ಸತ್ತ ಮೇಲೆ ಭುವರ್ಲೋಕಕ್ಕೆ ಹೋಗ್ತಾರೆ ಅಂತ. ರಿಸರ್ಚ್ ಮಾಡುವಾಗ ಗೊತ್ತಾಯಿತು ಈ ಥರ ಪ್ರಾಣ ಭುವರ್ಲೋಕದಲ್ಲಿ ಸಂಚಾರ ಮಾಡ್ತಾ ಇರುತ್ತೆ ಅಂತ. ಅಂದರೆ ಈ ಥರ ಎಕ್ಸ್ಪೀರಿಯನ್ಸ್, ಇದನ್ನು ಲ್ಯೂಸಿಡ್ ಡ್ರೀಮ್ ಅಂತ ಹೇಳ್ತಾರೆ. ಲ್ಯೂಸಿಡ್ ಡ್ರೀಮಲ್ಲಿ ಏನಾಗುತ್ತೆ ಅಂದರೆ, ನಿಮಗೆ ಗೊತ್ತು ಅಂದರೆ ಸೈಕಾಲಜಿ ಪ್ರಕಾರ it is a dream. ಡ್ರೀಮಲ್ಲಿ ನಿಮಗೆ ಕಾನ್ಷಿಯಸ್ನೆಸ್ ಇರುತ್ತೆ, ನೀವೇನು ಮಾಡ್ತಾ ಇದ್ದೀರಾ ಅನ್ನೋದು. ಈಗ ಭೂಮಿ ಮೇಲೆ ನಾವು ಎಚ್ಚರಾಗಿದ್ದಾಗ ಏನು ಮಾಡ್ತಾ ಇದ್ದೀವಿ ಅನ್ನೋ ಅರಿವು ನಮಗಿರುತ್ತೋ ಹಾಗೆ ಕನಸಲ್ಲೂ ಕೂಡ ಸಂಪೂರ್ಣವಾಗಿರೋ ಅಂಥ ಒಂದು ಅರಿವು ಇರುತ್ತೆ ನಮಗೆ. ಅದೇ ಆಗಿದ್ದು ನನಗೂ ಲ್ಯೂಸಿಡ್ ಡ್ರೀಮೇ ಆಗಿದ್ದು. ಅದು ಲ್ಯೂಸಿಡ್ ಡ್ರೀಮ್ ಏನು ಅಂದರೆ ಭುವರ್ಲೋಕಕ್ಕೆ ಹೋಗುವಂಥ ಪ್ರಾಣ ಭುವರ್ಲೋಕಕ್ಕೆ ಹೋಗಿ ಸಂಚಾರ ಮಾಡುವಂಥ ಒಂದು ವಿಧ. ಆದರೆ ಅದು ಯಾಕೆ ನಮಗೆ ಭುವರ್ಲೋಕ ಕಾಣಿಸಲ್ಲ, ಯಾಕೆ ಕಾಣಿಸ್ತಾ ಇರಲಿಲ್ಲ, ಅಲ್ಲಿರುವಂಥ ಪಿತೃಗಳು ಯಾರು ನಂಗೆ ಕಾಣಿಸ್ತಾ ಇರಲಿಲ್ಲ, ಯಕ್ಷರು ಕಿನ್ನರರು ಈ ಥರದ್ದು ಯಾರು ನನಗೆ ಕಾಣಿಸ್ತಾ ಇರಲಿಲ್ಲ ಯಾಕೆ ಅಂತ ನಾನು ರಿಸರ್ಚ್ ಮಾಡಿದಾಗ ಅದು ನಂಗೆ ಮೊದಲನೇ ಸತಿ ಆಗಿದ್ದ ಅನುಭವ ಅದು. ಅದನ್ನು ನಾವು ಅದರಲ್ಲಿ ಎಕ್ಸ್ಪರ್ಟ್ ಆದರೆ ಆ ಲೋಕಕ್ಕೆ ಜರ್ನಿ ಮಾಡೋದ್ರಲ್ಲಿ ನಮ್ಮ ಕಂಟ್ರೋಲ್ ಪೂರ್ಣ ಇದ್ದು, ನಾನು ಇದನ್ನು ಯಾವುದನ್ನು ನನ್ನ ಒಂದು ಇಂಟೆನ್ಷನಿಂದ ಮಾಡಿದ್ದಲ್ಲ, ಅದಾಗದೇ ಆಗಿದ್ದಿದ್ದು. ಇದು ನಾನು ಲೂಸಿಡ್ ಡ್ರೀಮ್ ಮಾಡಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇರಲಿಲ್ಲ, ಇದು ಅದಾಗದೇ ಆಗಿದ್ದು. ಸೊ ಅದು ಭುವರ್ಲೋಕಕ್ಕೆ ಟ್ರಾವೆಲ್ ಮಾಡುವಂಥದ್ದು ಪ್ರಾಣವಾಯು ಅಂತ ನನಗೆ ಗೊತ್ತಾಯಿತು. ಏನು ಕಾಣಿಸ್ತಾ ಇರಲಿಲ್ಲ ಪಿತೃಗಳು ಅಂದರೆ ನಮ್ಮ ಕಾನ್ಷಿಯಸ್ ಅಷ್ಟೊಂದು ಡೆವಲಪ್ ಆಗಿಲ್ಲ. ನಿಮ್ಮ ಭುವರ್ಲೋಕದಲ್ಲಿ ಜೀವಿಗಳು ಕಾಣಿಸ್ಬೇಕು ಅನ್ನೋಷ್ಟು ನಮ್ಮ ಕಾನ್ಷಿಯಸ್ನೆಸ್ ಇನ್ನೂ ಡೆವಲಪ್ ಆಗಲಿಲ್ಲ. ಯಾಕೆಂದರೆ ಅದು ನಂಗೆ ಮೊದಲನೇ ಸರಿ ಆಗಿದ್ದು. ಅದು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಮೋಸ್ಟ್ಲಿ ಕಾಣಿಸಿದ್ರು ಕಾಣಿಸ್ಬೋದು. ಆ್ಯಂಡ್ ಆಲ್ಸೋ ಇನ್ನೊಂದು ಏನು ಗೊತ್ತಾಯಿತು ಅಂದರೆ, ಅಲ್ಲಿರುವಂಥ ಭುವರ್ಲೋಕದಲ್ಲಿರುವಂಥ ಜೀವಿಗಳು ಕೂಡ ನಮ್ಮನ್ನು ಅಲೋ ಮಾಡಬೇಕು, ಅವ್ರನ್ನ ನೋಡಬೇಕು ಅಂದರೆ ಅವ್ರ ಪರ್ಮಿಷನ್ ಇರಬೇಕು. ಸೊ ಹಾಗಾಗಿ ಇದೆಲ್ಲ ಕಾರಣಗಳಿಂದ ನನಗೆ ಯಾರೂ ಕಾಣಿಸ್ಲಿಲ್ಲ, ನಾನು ಯಾರೂ ಕಾಣಿಸೋದಿರಲಿಲ್ಲ. ನನ್ನ ಮುಂದೆ ಇರೋ ಏನಿದೋ ಒಂದು ಗೋಡೆ ಇದ್ರೂ ನಂಗೆ ಕಾಣಿಸ್ತಾ ಇರಲಿಲ್ಲ. ಬಟ್ ಕಂಪ್ಲೀಟಾಗಿ ನಾನು ತೇಲ್ತಾ ಇದ್ದೆ, ನನ್ನ ದೇಹದ ಭಾರನೇ ಫೀಲ್ ಆಗ್ತಾ ಇರಲಿಲ್ಲ. ಇದೊಂದು ಅನುಭವ ನನಗೆ ಆಗಿತ್ತು. ಮುಂದಿನದು ಸ್ವರ್ಗಲೋಕ. ಸ್ವರ್ಗಲೋಕನ ಆಳುವಂಥ ದೊರೆ ಇಂದ್ರ ಅಂತ ನಮಗೆಲ್ಲ ಗೊತ್ತು. ಸ್ವರ್ಗಲೋಕದ influence ಇದ್ದವರು ಹೇಗಿರ್ತಾರೆ ಅಂದರೆ, ಅವ್ರು ಪುಣ್ಯನ ಸಂಪಾದನೆ ಮಾಡುವಂಥ ಉದ್ದೇಶ ಇಟ್ಕೊಂಡು ಅವ್ರು ಯಾವ ಕೆಲಸ ಮಾಡಿದ್ರು ಮಾಡ್ತಾ ಇರ್ತಾರೆ. ಅಂದರೆ ಧಾರ್ಮಿಕ ಕ್ರಿಯೆಗಳನ್ನೇ ಅವ್ರು ಮಾಡೋದು, ಯಾವಾಗಲೂ ದಾನ ಮಾಡ್ತಾ ಇರ್ತಾರೆ, ಇವೆಲ್ಲ ಮಾಡ್ತಾ ಇರ್ತಾರೆ.
ಸೊ ಅವ್ರ ಉದ್ದೇಶ ಏನು ಅಂದರೆ ಪುಣ್ಯ ಸಂಪಾದನೆ ಮಾಡಬೇಕು ಅನ್ನೋದಷ್ಟೇ. ಅಂದರೆ ಅವ್ರು ಯಾವ ಕೆಲಸ ಮಾಡಿದ್ರು ಅದಕ್ಕೆ ಪುಣ್ಯ ಫಲವನ್ನು ಅವರು ಬಯಸ್ತಾ ಇರ್ತಾರೆ. ನಾನು ಒಳ್ಳೇದು ಮಾಡ್ತಾಯಿದ್ದೀನಿ, ನಂಗೆ ಒಳ್ಳೇದೇ ಅಥವಾ ಹಿತಕರವಾದದ್ದೇ ಆಗುತ್ತೆ ಅಥವಾ ಆಗಬೇಕು ಅಂತ ಅವರು ಬಯಸ್ತಾ ಇರ್ತಾರೆ. ಬೇರೆಯವ್ರಿಗೆ ಅವ್ರು ಯಾವತ್ತೂ ತೊಂದರೆ ಕೊಡುವಂಥ ಉದ್ದೇಶ ಅವ್ರಿಗೇನೂ ಇರೋದಿಲ್ಲ. ಅವ್ರ ಉದ್ದೇಶ ಏನಿದ್ರೂ ಪುಣ್ಯ ಸಂಪಾದನೆ ಮಾಡುವಂಥದ್ದು ಇರುತ್ತೆ. ಸೊ ಪುಣ್ಯ ಸಂಪಾದನೆ ಮಾಡುವಂಥ ಉದ್ದೇಶ ಇಟ್ಕೊಂಡಿರೋದ್ರಿಂದ ಅವ್ರು ಯಾವಾಗಲೂ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಒಳ್ಳೆ ಕೆಲಸ ಇನ್ the sense ಬೇರೆಯವ್ರಿಗೆ ಸಹಾಯ ಮಾಡೋದು, ದಾನ ಮಾಡೋದು, ದಾನ ಧರ್ಮ ಈ ಥರ ಮಾಡೋದನ್ನು ಅವ್ರು ಮಾಡ್ತಾ ಇರ್ತಾರೆ. ಸೊ ಇಲ್ಲಿರೋರಿಗೆ ಕಾನ್ಷಿಯಸ್ಲಿ ಇವ್ರು ಒಳ್ಳೇದು ಮಾಡ್ತಾ ಇರ್ತಾರೆ, ಆದರೆ ಇವ್ರಿಗಿನ್ನ ಈಗೋ ಹೋಗಿರೋದಿಲ್ಲ. ನನಗೆ ಬೇಕು ಪುಣ್ಯದ ಫಲ, ನನಗೆ ಬೇಕು ಅನ್ನೋ ಒಂದು ಡ್ಯುಯಾಲಿಟಿ ಈಗೋ ಇನ್ನೂ ಇರುತ್ತೆ ಇವ್ರಿಗೆ. ನೆಕ್ಸ್ಟು ಮಹರ್ಲೋಕ. ಮಹರ್ಲೋಕದಲ್ಲಿ ಮಹರ್ಷಿಗಳಿಂದ ತುಂಬಿರುವಂಥ ಲೋಕ ಇದು. ಸ್ಪಿರಿಚುಯಲಿ ಅಡ್ವಾನ್ಸ್ ಆಗಿರುವಂಥವ್ರು ಇರ್ತಾರೆ ಇಲ್ಲಿ. ಈಗೋ ಅನ್ನುವಂಥದ್ದು ಆಲ್ಮೋಸ್ಟ್ ಕಂಪ್ಲೀಟಾಗಿಲ್ಲ ಅಂದರೆ ಆಲ್ಮೋಸ್ಟ್ ಡಿಸಾಲ್ವ್ ಆಗೋಗಿರುತ್ತೆ, ಕರ್ಗೋಗಿರುತ್ತೆ. ಈಗೋ ಅನ್ನೋದು ಕರ್ಗೋಗಿರುತ್ತೆ ಆಲ್ಮೋಸ್ಟ್. ಸೊ ಇವ್ರು ಮೆಡಿಟೇಷನ್ ಮಾಡೋಕ್ಕೆ ಕೂತಾಗ ಈಗೋ ಸ್ವಲ್ಪ ಕರಗಿ ಹೋಗಿ ಮಹರ್ಲೋಕದಲ್ಲಿ ಇವರು ಇರ್ತಾರೆ. ಇವ್ರಿಗೆ ಆಸೆಗಳು ತುಂಬ ಅಪರೂಪಕ್ಕೆ ಒಂದೊಂದು ಇರಬಹುದು ಅಥವಾ ಇಲ್ಲವೇ ಇಲ್ಲ ಅಂದ್ರೂ ಆಗತ್ತೆ. ಸೊ ಇವ್ರು ಖುಷಿಯಾಗಿರಬೇಕು ಅಂದರೆ ಇವ್ರಿಗೆ ಎಕ್ಸ್ಟರ್ನಲ್ ಥಿಂಗ್ಸ್ ಯಾವುದೂ ಬೇಕಾಗಿರೋದಿಲ್ಲ. ಖುಷಿಯಾಗಿರೋಕ್ಕೆ ಇವ್ರಿಗೊಂದು ಕಾರಣ ಬೇಕಾಗಿರೋದಿಲ್ಲ. ನಮಗೆ ಆದರೆ ಸಾಮಾನ್ಯ ಜನಕ್ಕೆ ಅಥವಾ ಸ್ವರ್ಗಲೋಕದ influence ಇರೋ ಜನಕ್ಕಾದ್ರೂ ಅವ್ರು ಖುಷಿಯಾಗಿರಬೇಕು ಅಂದರೆ ಅವ್ರಿಗೆ ಒಂದು ಎಕ್ಸ್ಟರ್ನಲ್ ಫ್ಯಾಕ್ಟರ್ ಇರಬೇಕು, ಅವ್ರಿಗೆ ಪುಣ್ಯದ ಒಂದು ಫಲ ಬಯಸ್ತಾ ಇರ್ತಾರೆ, ಅದರಿಂದ ಅವ್ರಿಗೆ ಖುಷಿಯಾಗಿ ಸಿಗತ್ತೆ ಅಂತ. ಆದರೆ ಮಹಾರ್ಲೋಕ influence ಇರುವಂಥ ಜನಗಳು, ಋಷಿಗಳೇನಿರ್ತಾರೆ, ಯೋಗಿಗಳು, ಅವ್ರಿಗೆ ಒಂದು ಕಾರಣನೇ ಬೇಕಿಲ್ಲ ಖುಷಿಯಾಗಿರೋಕ್ಕೆ. ಅವರು ಸ್ವಯಂ ಮನಸ್ಸಿಂದ ಅವರು ಖುಷಿಯಾಗಿರ್ತಾರೆ. ಲೈಕ್ ಸಾಮಾನ್ಯ ಜನಕ್ಕೆ ನಾವು ಇಂಥದ್ದು ತಿಂದರೆ ನಂಗೆ ಖುಷಿಯಾಗುತ್ತೆ, 8 ಅವರ್ ನಿದ್ದೆ ಮಾಡಿದ್ರೆ ನಂಗೆ ಖುಷಿ ಆಗುತ್ತೆ ಅಂತ ಇರುತ್ತೆ. ಆದರೆ ಮಹರ್ಲೋಕ ಜನಗಳಿಗೆ ಆ ಥರ ಎಕ್ಸ್ಟರ್ನಲ್ ಥಿಂಗ್ಸ್ಗಳಿಂದ ಯಾವುದೂ ಅವ್ರಿಗೆ ಖುಷಿ ಬೇಕು ಅನ್ನೋದಿರೋದಿಲ್ಲ. ಅವ್ರಿಗೆ ಯಾವ ಕಾರಣನೂ ಇಲ್ಲದೆ ಅವ್ರು ಖುಷಿಯಾಗಿರ್ತಾರೆ. ಇನ್ನು ನೆಕ್ಸ್ಟು ಜನಲೋಕ, ತಪೋಲೋಕ, ಇದೆರಡು ಆಲ್ಮೋಸ್ಟ್ ನಿರ್ವಿಕಲ್ಪ. ಅಂದರೆ ಮನಸ್ಸು, ಅಂದರೆ ಥಾಟ್ಸ್, ಯೋಚನೆಗಳು ಮತ್ತು ಈಗೋ ಕಂಪ್ಲೀಟಾಗಿ ಇಲ್ಲಿ ಡಿಸಾಲ್ವ್ ಆಗಿಬಿಟ್ಟಿರುತ್ತೆ. ಇವರು ಈ ಜನಲೋಕ, ತಪೋಲೋಕ ಲೋಕಗಳ influence ಇರುವಂಥ ಯೋಗಿಗಳು ಅಥವಾ ಋಷಿಗಳು ಭೂಮಿ ಮೇಲೆ ಹೇಗಿರ್ತಾರೆ ಅಂದರೆ, ಇವ್ರು ಕಂಪ್ಲೀಟ್ ಯಾವಾಗಲೂ ಧ್ಯಾನಸ್ಥರಾಗಿರ್ತಾರೆ ಅಥವಾ ಅಷ್ಟೊಂದು ಮಾತಾಡ್ತಾರಲ್ಲ ಯಾರ ಜೊತೆನೂ ಇವರು ತಮ್ಮ ಪಾಡಿಗೆ ತಾವಿರ್ತಾರೆ. ಅಂದರೆ ಯಾವಾಗಲೂ ಆ ಕಾನ್ಷಿಯಸ್ನೆಸ್ಸಲ್ಲೇ, ಆ ಹೈಯರ್ ಕಾನ್ಷಿಯಸ್ನೆಸ್ಸಲ್ಲೇ ಇರ್ತಾರೆ. ಇದು ಕಾಸಲ್ ವರ್ಲ್ಡ್, ಜನಲೋಕ ತಪೋಲೋಕ ಇರೋದು ಕಾಸಲ್ ವರ್ಲ್ಡಲ್ಲಿ, ಕಾರಣ ಲೋಕದಲ್ಲಿ ಇರ್ತಾರೆ. ಅಂದರೆ ಕಾರಣ ಅಂದರೆ ಆನಂದದಲ್ಲಿ ಇರ್ತಾರೆ ಅವ್ರು, ಯಾವಾಗಲೂ ಆನಂದವಾಗೇ ಇರ್ತಾರೆ. ನೆಕ್ಸ್ಟು ಇನ್ನು ಸತ್ಯಲೋಕ. ಸತ್ಯಲೋಕನೂ ಕಾರಣಲೋಕನೇ, ಅದು ಆನಂದದಿಂದ ತುಂಬಿರುವಂಥ ಒಂದು ಲೋಕನೇ, ಬರೀ ಆನಂದ, ಇನ್ನೇನೂ ಇರೋದಿಲ್ಲ. ಜ್ಞಾನೋದಯ ಆದಾಗ ಬುದ್ಧನ ಕಾನ್ಷಿಯಸ್ನೆಸ್ ಸತ್ಯಲೋಕವನ್ನು ರೀಚ್ ಆಗಿರುತ್ತೆ. ಅಂದರೆ ಸೆಲ್ಫ್ ರಿಯಲೈಸೇಷನ್ ಆದಂಥವರ ಕಾನ್ಷಿಯಸ್ನೆಸ್ ಸತ್ಯಲೋಕದಲ್ಲಿ ಇರುತ್ತೆ, ಅದ್ರ influence ಇರುತ್ತೆ. ಸೈಕಾಲಜಿಕಲಿ ಅವರು ಸತ್ಯಲೋಕದಲ್ಲಿ ಇರ್ತಾರೆ. ಡ್ಯುಯಾಲಿಟಿ ಅನ್ನೋದು ಕಂಪ್ಲೀಟಾಗಿ ನಾಶ ಆಗೋಗಿರುತ್ತೆ. ಅಹಂ ಬ್ರಹ್ಮಾಸ್ಮಿ ಅನ್ನೋ ಒಂದು ಅರಿವು ಮೂಡಿರುತ್ತೆ. ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ನೊಂದಿಗೆ ಮರ್ಜ್ ಆಗೋದಕ್ಕೆ ಇನ್ನೊಂದೇ ಒಂದು ಹೆಜ್ಜೆ ಅವರು ದೂರ ಇರ್ತಾರಷ್ಟೆ. ಜನಲೋಕ, ತಪೋಲೋಕ, ಸತ್ಯಲೋಕಗಳಲ್ಲಿ ಕರ್ಮ ಅನ್ನೋದು ಇರೋದೇ ಇಲ್ಲ. ಸೊ ಪಾತಾಳ ಲೋಕದಿಂದ ಹಿಡಿದು ಸತ್ಯಲೋಕದವರೆಗೂ ಈ 14 ಲೋಕಗಳು ನಮ್ಮ ಹ್ಯೂಮನ್ ಸೈಕಾಲಜಿಗೆ ಸಂಬಂಧಪಟ್ಟಿದ್ದು. ಈಗ ನೀವು ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡಿ, ನಿಮ್ಮ ಮನಸ್ಸು ತುಂಬ ಹಳೇದನ್ನೇ ನೆನೆಸ್ಕೊಳ್ಳೋದು, ಯಾವಾಗಲೂ ಆಗಿದ್ದು ದುಃಖ ಅವಮಾನ ನೆನೆಸ್ಕೋತಾ ಇರೋದು, ಅವ್ರಿಗೆ ಸರಿಯಾಗಿ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರೋದು ಮಾಡೋದು, ಅಥವಾ ಓ ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಟೆಂಪ್ಟ್ ಆಗೋದು, ನಾನು ಒಳ್ಳೆ ಫೇಮ್ ನೇಮ್ ಎಲ್ಲ ಬರಬೇಕು, ನನಗೆ ಒಳ್ಳೆ ಚೆನ್ನಾಗಿ ದುಡ್ಡು ಮಾಡಬೇಕು, ಈ ಥರ ಯೋಚನೆ ಮಾಡ್ತಾಯಿದ್ರೆ ನಿಮ್ಮ ಮನಸ್ಸು, ನೀವಿನ್ನ ಪಾತಾಳ ಲೋಕದ influence ನಿಮಗೆ ಜಾಸ್ತಿ ಇದೆ ಅಂತ. ನಿಮಗೆ ತುಂಬ ಪ್ರೀತಿ ಉಕ್ಕಿ ಬರ್ತಾ ಇರುತ್ತೆ, ಕಂಪ್ಯಾಷನೇಟ್ ಆಗಿರಬೇಕು ಅನಿಸುತ್ತೆ, ಒಳ್ಳೊಳ್ಳೆ ಯೋಚನೆಗಳು ಅಂದರೆ ಪಾಸ್ಟ್ ಆ್ಯಂಡ್ ಫ್ಯೂಚರ್ ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡದೆ ನೀವು ಪ್ರೆಸೆಂಟಲ್ಲಿ ಇರ್ತೀರಾ ಯಾವಾಗ್ಲೂ. ಅದು ಎಕ್ಸ್ಪ್ಲೈನ್ ಮಾಡೋದೇ ಕಷ್ಟ ಹೇಗೆ ಪ್ರೆಸೆಂಟಲ್ಲಿರೋದು ಅನ್ನೋದು. spirituality ಬಗ್ಗೆ ಜಾಸ್ತಿ ಆಸಕ್ತಿ ಬರ್ತಾಯಿದ್ರೆ, ಅಂದರೆ ಇದು ಹೆಂಗೆ ಹುಟ್ಕೊಂತು, ಪ್ರಪಂಚ ಹೆಂಗೆ ಹುಟ್ಕೊಂತು, ಈ ಮನಸ್ಸು ಅಂದರೆ ಏನು, ಯಾಕೆ ನನ್ನ ಮನಸ್ಸು ಇಷ್ಟು ಹೆಂಗೆಲ್ಲ ಯೋಚನೆ ಮಾಡುತ್ತೆ, ಈ ಥರ ಒಂದು ಎಕ್ಸಿಸ್ಟೆನ್ಷಿಯಲ್ ಕ್ವೆಶನ್ಸ್ ಬರ್ತಾಯಿದ್ರೆ ಏನು ಎಲ್ಲದರ ಮೂಲ ಏನು, ಇದೆಲ್ಲ ಹೆಂಗೆ ಹುಟ್ಕೊಂತು, ಇದಕ್ಕೆಲ್ಲ ಕಾರಣ ಏನು, ದೇವರು ಅಂದರೆ ಏನು, ಈ ಥರದ್ದೆಲ್ಲ ನಿಮಗೆ ಎಕ್ಸಿಸ್ಟೆನ್ಷಿಯಲ್ ಕ್ವೆಶನ್ಸ್ ಬರ್ತಾಯಿದ್ರೆ ನಿಮಗೆ ಲೈಕ್ ಊರ್ಧ್ವ ಲೋಕದ ಇನ್ಫ್ಲೂಯೆನ್ಸ್ಗಳು ಇರುತ್ತೆ, ನಿಮ್ಮ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ ಅಂತ ನೀವು ಅರ್ಥ ಮಾಡ್ಕೋಬಹುದು. ನಮ್ಮ ಲೈಫಲ್ಲಿ ಪ್ರತಿಯೊಬ್ಬರಿಗೂ ಈ ಪಾತಾಳದಿಂದ ಸತ್ಯಲೋಕದವರೆಗೆ influence ಆಗ್ತಾನೇ ಇರುತ್ತೆ. ನೀವೇ ಕೂತ್ಕೊಂಡು ಯೋಚನೆ ಮಾಡಿ ನಿಮಗೆ ಯಾವ ಲೋಕದ influence ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಪಾತಾಳ ಲೋಕದಿಂದ ತಗೊಂಡು ನೋಡಿದ್ರೆ ನಾವು ಭೂಲೋಕದಲ್ಲಿ ಇರುವಂಥ ಜೀವಿಗಳಾದರೆ ನಮಗೆ ಫ್ರೀ will ಜಾಸ್ತಿ ಇರುತ್ತೆ. ಪಾತಾಳ ಲೋಕದಿಂದ ಎಷ್ಟೇ influence ಬಂದರೂ ಹಿಂಗೆ ರಿಯಾಕ್ಟ್ ಮಾಡಿಬಿಡು, ಹಿಂಗೆ ಬಿಹೇವಿಯರ್ ತೋರಿಸ್ಬಿಡು ಅಂತ ಎಷ್ಟೇ influence ಬಂದ್ರೂ ಇಲ್ಲ ನಾನು ಅದನ್ನು ಮಾಡಲ್ಲ ಅನ್ನೋ ಒಂದು ಫ್ರೀ will ನಮಗೆ ಚೂಸ್ ಮಾಡೋದಕ್ಕಿರುತ್ತೆ.
ಸೊ ನೀ ಹಂಗೆ ಮಾಡಿದಾಗ ನಿನಗೆ ಹೈಯರ್ ಊರ್ಧ್ವ ಲೋಕದ ಇನ್ಫ್ಲೂಯೆನ್ಸು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ನಾವು ಕಾನ್ಷಿಯಸ್ಲಿ ಡಿಸೈಡ್ ಮಾಡ್ತಾ ಇರ್ತೀವಿ, ಯೋಚನೆ ಮಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಆಗ ನಮಗೆ ಹೈಯರ್ ಲೋಕದ ಇನ್ಫ್ಲೂಯೆನ್ಸು ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಒಮ್ಮೆ ಒಬ್ಬ ಮನುಷ್ಯ ಸತ್ತಾಗ ಸಾಯೋ ಟೈಮಲ್ಲಿ ಅವನಿಗೆ ಯಾವ ಲೋಕದ ಇನ್ಫ್ಲೂಯೆನ್ಸ್ ಜಾಸ್ತಿ ಇರುತ್ತೋ ಆ ಲೋಕಕ್ಕೆ ಅವನು ಹೋಗ್ತಾನೆ ಅನ್ನೋದು ಒಂದು ಥಿಯರಿ. ಪಾತಾಳ ಲೋಕಕ್ಕೆ ಹೋದರೆ ಮತ್ತೆ ಮತ್ತೆ ಭೂಮಿ ಮೇಲೆ ಹುಟ್ಟಿ ಬರಬೇಕಾಗ್ತಾ ಇರುತ್ತೆ. ಮೇಲಿನ ಲೋಕಕ್ಕೆ ಹೋಗ್ತಾ ಇದ್ದರೆ ಸೊ ನೀ ಅಲ್ಲಿಂದಲ್ಲೇ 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 ಮೇಲಕ್ಕೆ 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 ಹೋಗ್ತಾ ಇರ್ಬೋದು. ಸೊ ಇದನ್ನೆಲ್ಲ ಯುಕ್ತೇಶ್ವರಗಿರಿ, ಪರಮಹಂಸ ಯೋಗಾನಂದ ಅವರ ಗುರುಗಳು ಯುಕ್ತೇಶ್ವರ ಗಿರಿಗಳು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾನು ಅದನ್ನು ಒಂದು ವಿಡಿಯೋ ಮಾಡ್ತೀನಿ.